ನಮಸ್ಕಾರ ಸ್ನೇಹಿತರೆ, ಇನ್ನೇನು ಇಡೀ ಭಾರತ ಮೊದಲ ಹಂತದ ಚುನಾವಣೆಗೆ ಹೋಗೋದಕ್ಕೆ 3 ದಿನ ಬಾಕಿ ಇದೆ ಅಷ್ಟೇ. ಈ ನಡುವೆ ಪ್ರತಿಷ್ಠಿತ ಸರ್ವೆ ಸಂಸ್ಥೆಯೊಂದು ಸರ್ವೆ ಮಾಡಿದೆ. ಅದರಲ್ಲಿ ಕರ್ನಾಟಕನ ವಿಶೇಷವಾಗಿ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಈ ಬಾರಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಮಾಡಿಕೊಂಡು ಚುನಾವಣೆನ ಎದುರಿಸ್ತಾ ಇದೆ. ಕಾಂಗ್ರೆಸ್ ಒಬ್ಬಂಟಿಯಾಗಿ ಚುನಾವಣೆನ ಎದುರಿಸ್ತಾ ಇದೆ. ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ ಸಿಗುತ್ತೆ, ಅದರಲ್ಲಿ ಜೆಡಿಎಸ್ ಎಷ್ಟು ಪಾಲು, ಬಿಜೆಪಿ ಎಷ್ಟು ಪಾಲು, ಒಂದೇ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಗೆಲ್ಲಲಿದೆ ಕರ್ನಾಟಕದಲ್ಲಿ, ಯಾವ ಯಾವ ಕ್ಷೇತ್ರಗಳಲ್ಲಿ ಯಾವ ಪಕ್ಷ ಗೆಲ್ಲಲಿದೆ ಅನ್ನೋದನ್ನು ಸಹ ಪಿನ್ ಟು ಪಿನ್ ಮಾಹಿತಿ ಕೊಡ್ತೀನಿ. ಸ್ನೇಹಿತರೆ, ಈ ಸರ್ವೇನ ಮಾಡಿರೋದು ಪ್ರತಿಷ್ಠಿತ ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ನವರು. ಈ ಹಂತದಲ್ಲಿ ಈ ಸರ್ವೆ ಇಂಪಾರ್ಟೆನ್ಸ್ ಯಾಕೆ ಪಡೆಯುತ್ತಪ್ಪ ಅಂದ್ರೆ, ಇನ್ನು ಕೇವಲ ಮೂರೇ ಮೂರು ದಿನ ಇದೆ ದೇಶ ಜನರಲ್ ಎಲೆಕ್ಷನ್ಗೆ ಹೋಗೋದಕ್ಕೆ. ಅದು ಮೊದಲ ಹಂತ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ಆಲ್ ನಾವೀಗ ಎಂಡ್ ಅಲ್ಲಿ ಇದೀವಿ. ಈ ಸಂದರ್ಭದಲ್ಲಿ ಪರಿಗಣಿಸೋ ಮತ, ಜನರ ಅಭಿಪ್ರಾಯ ಬಹಳ ಇಂಪಾರ್ಟೆಂಟು. ಇದಾದ ಮೇಲೆ ನೀತಿ ಸಂಹಿತೆ ಜಾರಿಗೆ ಬರುತ್ತೆ. ಯಾವುದೇ ಸರ್ವೆ ಅಥವಾ ಸಮೀಕ್ಷೆಗಳನ್ನ ಪ್ರಕಟ ಮಾಡುವಂತಿರಲ್ಲ. ಕೊನೆ ಹಂತದ ಚುನಾವಣೆ ಆದ್ಮೇಲೆ ಎಕ್ಸಿಟ್ ಪೋಲ್ ಮಾತ್ರ ಅದು 5 ಗಂಟೆಯ ಮೇಲೆ ಪ್ರಕಟ ಮಾಡುವ ಅವಕಾಶ ಇರುತ್ತೆ. ಹಾಗಾಗಿ ಹೇಳಿದ್ದು ಈ ಸರ್ವೆ ಬಹಳ ಮಹತ್ವ ಪಡೆದಿದೆ ಅಂತ. ಈಗ ಒಂದೊಂದಾಗಿ ಸೀಟ್ ಬೈ ಸೀಟ್ ಯಾವ ಕ್ಷೇತ್ರದಲ್ಲಿ ಯಾವ ಪಕ್ಷ ಗೆಲ್ಬಹುದು ಅಂತ ಮಾಹಿತಿ ಕೊಡ್ತಾ ಹೋಗ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಪ್ರಥಮ ಬಾರಿಗೆ ಬಾಗಲಕೋಟೆ. ಸ್ನೇಹಿತರೆ, ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ಸರ್ವೆ ಪ್ರಕಾರ ಬಾಗಲಕೋಟೆ ಡಿಸ್ಟಿಕ್ ನ ಬಿಜೆಪಿ ಗೆಲ್ತಾ ಇದೆ. ಇದಕ್ಕೆ ಕಾರಣ ಎಲ್ಲರಿಗೂ ಗೊತ್ತೇ ಇದೆ, ಕಾಂಗ್ರೆಸ್ ನಲ್ಲಿ ಭುಗಿಲೆದಿರತಕ್ಕಂತ ಬಂಡಾಯ. ವೀಣಾ ಕಾಶಪ್ಪನವರು ತೆರೆದ ಮನಸ್ಸಿನಿಂದ ಸಂಯುಕ್ತ ಪಟೇಲ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋದು ಬಹಿರಂಗ ಸತ್ಯ. ಇದು ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ. ಇಲ್ಲಿ ಬಿಜೆಪಿ ಗೆಲ್ತಾ ಇದೆ. ಬೆಂಗಳೂರು ಕೇಂದ್ರಕ್ಕೆ ಬಂದ್ರೆ ಇಲ್ಲೂ ಸಹ ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ಪ್ರಕಾರ ಬಿಜೆಪಿ ಗೆಲ್ತಾ ಇದೆ. PC Mohan ಅವರು ಮತ್ತೊಮ್ಮೆ ಲೋಕಸಭೆ ಪ್ರವೇಶ ಮಾಡಲಿದ್ದಾರೆ. ಸದಾನಂದ ಗೌಡರಿಂದ ತೆರವಾಗಿದ್ದಂತಹ ಬೆಂಗಳೂರು ನಾರ್ತ್, ಇಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಬಹಳಷ್ಟು ವಿರೋಧದ ನಡುವೆನೂ ಸಹ ಟಿಕೆಟ್ ಕೊಟ್ಟಿದ್ರು. ಜಿದ್ದ ಜಿದ್ದಿರ್ತಕ್ಕಂತ ಈ ಕ್ಷೇತ್ರದಲ್ಲಿ ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ಪ್ರಕಾರ ಶೋಭಾ ಕರಂದ್ಲಾಜೆ ಅವರೇ ಗೆಲ್ತಾ ಇದ್ದಾರೆ. ಬಹಳ ಬಹಳ ಇಂಟ್ರೆಸ್ಟಿಂಗು ಬೆಂಗಳೂರು ರೂರಲ್. ಇಡೀ ದೇಶದ ಗಮನವೇ ಸೆಳೆದಿರ್ತಕ್ಕಂತಹ ಚುನಾವಣಾ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ಬೆಂಗಳೂರು ರೂರಲ್. ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ಅವರು ಈ ಕ್ಷೇತ್ರದಲ್ಲಿ ಬಹಳ ಅಚ್ಚರಿಯ ಫಲಿತಾಂಶ ಕೊಟ್ಬಿಟ್ಟಿದ್ದಾರೆ. ಈ ಬಾರಿ ಬಂಡೆಯ ಸಹೋದರ DK Suresh ಅವರಿಗೆ ಶಾಕ್. ಅದಕ್ಕೆ ಬಹಳಷ್ಟು ಕಾರಣಗಳು ಇದಾವೆ. ಡಾಕ್ಟರ್ ಮಂಜುನಾಥ್ ಅವರನ್ನು ಕರೆತಂದು ಇಲ್ಲಿ ಕಂಟೆಸ್ಟ್ ಮಾಡಿಸಿದ್ರು. ಇದು ಈಗ ಮೈತ್ರಿಗೆ ಲಾಭ ಆಗಿದೆ. ಮೇಲಾಗಿ ಅಮಿತ್ ಶಾ ಅವರು ಸಹ ಅಲ್ಲಿ ಭರ್ಜರಿ ಪ್ರಚಾರ ಮಾಡಿಬಿಟ್ಟಿದ್ದಾರೆ. ಚನ್ನಪಟ್ಟಣದಲ್ಲಿ ಭರ್ಜರಿ ರೋಡ್ ಶೋ ಆಗಿದೆ. ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ಪ್ರಕಾರ 51% ಚಾನ್ಸ್ ಡಾಕ್ಟರ್ ಮಂಜುನಾಥ್ರಿಗೆ ಕೊಟ್ಟಿದ್ದಾರೆ ಈ ಸಮೀಕ್ಷೆಯಲ್ಲಿ. ಇನ್ನು ಬೆಂಗಳೂರು ದಕ್ಷಿಣ ಈ ಕ್ಷೇತ್ರದಲ್ಲಿ ಮತ್ತೆ ತೇಜಸ್ವಿ ಸೂರ್ಯ ಅವರೇ ಉದಯವಾಗಲಿದ್ದಾರೆ ಅಂತ ಸಮೀಕ್ಷೆ ಹೇಳುತ್ತೆ. ರಾಮಲಿಂಗಾರೆಡ್ಡಿ ಅವರ ಪುತ್ರಿಗೆ ಇಲ್ಲಿ ಸೋಲಾಗಲಿದೆ. ಇನ್ನು ಬೆಳಗಾವಿ ಕ್ಷೇತ್ರಕ್ಕೆ ಬಂದ್ರೆ ಇಲ್ಲಿ ಮತ್ತೊಮ್ಮೆ ಜಗದೀಶ್ ಶೆಟ್ಟರ್ ಅವರು ಗೆಲುವಿನ ನಗೆ ಬೀರಲಿದ್ದಾರೆ. ಜಗದೀಶ್ ಶೆಟ್ಟರ್ ನನಗೆ ಧಾರವಾಡ ಹುಬ್ಳಿ ಕ್ಷೇತ್ರ ಬೇಕು ಅಂತ ಪಟ್ಟು ಹಿಡಿದಿದ್ರು. ಆದ್ರೆ ಹೈಕಮಾಂಡು ಅದಾಗಲ್ಲ, ಅದು ಜೋಶಿಗೆ ಅಂತ ಹೇಳಿ ಶೆಟ್ಟರ್ ಅವರನ್ನ ಬೆಳಗಾವಿಗೆ ಶಿಫ್ಟ್ ಮಾಡಿತ್ತು. ಅಂಗಡಿಯವರ ಪತ್ನಿ ಮಂಗಳ ಅಂಗಡಿಯವರಿಗೆ ಟಿಕೆಟ್ ತಪ್ಪಿಸಿ ಶೆಟ್ಟರ್ಗೆ ಟಿಕೆಟ್ ಕೊಟ್ಟಿದ್ರು. ಇಲ್ಲಿಂದ ಶೆಟ್ಟರು ಗೆಲ್ತಾ ಇದ್ದಾರೆ. ಬಳ್ಳಾರಿ ಕ್ಷೇತ್ರದಲ್ಲಿ ಶ್ರೀರಾಮುಲು ಸ್ಪರ್ಧೆ ಮಾಡಿದರೆ ಈ ಕ್ಷೇತ್ರದಿಂದ ಸಹ ಬಿಜೆಪಿ ಗೆಲ್ತಾ ಇದೆ. ಬಿಜಾಪುರ ಕ್ಷೇತ್ರದಲ್ಲಿ ಮತ್ತೊಮ್ಮೆ ರಮೇಶ್ ಜಿಗಜಿಣಗಿನೇ ಗೆಲ್ಲಲಿದ್ದಾರೆ ಅನ್ನುತ್ತೆ ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ಸರ್ವೆ. ಚಾಮರಾಜನಗರ ಕ್ಷೇತ್ರದಲ್ಲಿ ಎಚ್.ಸಿ. ಮಹದೇವಪ್ಪ ಅವರ ಮಗ ಸುನಿಲ್ ಬೋಸ್ ನಿಂತಿದ್ದಾರೆ. ಆ ಕಡೆ ಬಿಜೆಪಿಯಿಂದ ಬಾಲರಾಜು ಅವರು ನಿಂತಿದ್ದಾರೆ. ಆದರೆ ಬಿಜೆಪಿನೇ ಈ ಕ್ಷೇತ್ರದಿಂದ ಮತ್ತೊಮ್ಮೆ ಗೆಲ್ಲುತ್ತೆ ಅಂತ ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ಸರ್ವೆ ಹೇಳ್ತಾ ಇದೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಹಳಷ್ಟು ಸರ್ಕಸ್ ಮಾಡಿ ಟಿಕೆಟ್ ತೆಗೆದುಕೊಂಡಿರೋ ಡಾಕ್ಟರ್ ಸುಧಾಕರ್ ಈ ಕ್ಷೇತ್ರದಿಂದ ಗೆಲ್ತಾರೆ. ಚಿಕ್ಕೋಡಿ ಕ್ಷೇತ್ರದಲ್ಲಿ ಬಹಳ ಜಿದ್ದಾಜಿದ್ದಿ ಇದೆ ಜೊಲ್ಲೆ ಕುಟುಂಬ ಮತ್ತು ಜಾರಕಿಹೊಳಿ ಅವರ ಕುಟುಂಬದ ನಡುವೆ. ಸರ್ವೆ ಪ್ರಕಾರ ಆ ಕ್ಷೇತ್ರವನ್ನು ಮತ್ತೊಮ್ಮೆ ಬಿಜೆಪಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲಿದೆ. ಜೊಲ್ಲೆ ಇಲ್ಲಿ ದಿಗ್ವಿಜಯ ಸಾಧಿಸುತ್ತಾರೆ. ದಕ್ಷಿಣ ಕನ್ನಡ ಕ್ಷೇತ್ರ ಇಲ್ಲಿ ಬಿಜೆಪಿಯ ಬ್ರಿಜೇಶ್ ಚೌಟಾರಿಗೆ ಗೆಲುವು ಅಂತ ಹೇಳುತ್ತೆ ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ಸರ್ವೆ. ದಾವಣಗೆರೆ ಕ್ಷೇತ್ರದಲ್ಲಿ ಇಲ್ಲಿ ಬಹಳ ಪೈಪೋಟಿ ಇದೆ, ಶಾಮನೂರು ಕುಟುಂಬ ವರ್ಸಸ್ ಸಿದ್ದೇಶ್ವರ್ ಕುಟುಂಬ. ಆದ್ರೆ ಅಂತಿಮವಾಗಿ ಹಾವು ಏಣಿ ಆಟದಲ್ಲಿ ಸಿದ್ದೇಶ್ವರ್ ಅವರ ಪತ್ನಿ ಬಿಜೆಪಿಯಿಂದ ಗೆಲ್ತಾರೆ ಅಂತ ಹೇಳ್ತಾ ಇದೆ ಸಮೀಕ್ಷೆ. ಧಾರವಾಡ ಕ್ಷೇತ್ರದಲ್ಲಿ ಪ್ರಹ್ಲಾದ್ ಜೋಶಿ ವರ್ಸಸ್ ದಿಂಗಾಲೇಶ್ವರ ಸ್ವಾಮೀಜಿ, ಬಹಳಷ್ಟು ಕುತೂಹಲ ಕೆರಳಿಸತಕ್ಕಂತ ಕ್ಷೇತ್ರ ಇದು. ಹಂಗೋ ಹಿಂಗೋ ಮ್ಯಾನೇಜ್ ಮಾಡಿ ಈ ಬಾರಿ ಮತ್ತೆ ಪ್ರಹ್ಲಾದ್ ಜೋಶಿ ಅವರೇ ಈ ಕ್ಷೇತ್ರದಿಂದ ಆಯ್ಕೆಯಾಗ್ತಾರೆ ಅನ್ನುತ್ತೆ ಸಮೀಕ್ಷೆ. ಹಾವೇರಿ ಕ್ಷೇತ್ರದಿಂದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಆಯ್ಕೆಯಾಗ್ತಾರೆ. ಇದರಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಹೇಳುತ್ತೆ ಸಮೀಕ್ಷೆ. ಸುಮಾರು 58% ನಷ್ಟು ಬಸವರಾಜ ಬೊಮ್ಮಾಯಿಗೆ ಜನರು ಆಶೀರ್ವಾದ ಮಾಡಲಿದ್ದಾರೆ ಅನ್ನುತ್ತೆ ಸಮೀಕ್ಷೆ. ಇನ್ನು ಮೈಸೂರು ಕ್ಷೇತ್ರದಲ್ಲಿ ಈ ಬಾರಿ ಮಹಾರಾಜರಿಗೆ ಮೈಸೂರಿನ ಜನ ಜೈ ಎನ್ನಲಿದ್ದಾರೆ ಅನ್ನುತ್ತೆ ಸಮೀಕ್ಷೆ. ರಾಯಚೂರು ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ರಾಜಾ ಅಮರೇಶ್ ನಾಯಕರೇ ಗೆಲ್ಲಲಿದ್ದಾರೆ ಅನ್ನುತ್ತೆ ಸಮೀಕ್ಷೆ. ಶಿವಮೊಗ್ಗ ಕ್ಷೇತ್ರದಿಂದ BY Raghavendra ಅವರೇ ಮತ್ತೊಮ್ಮೆ ಆಯ್ಕೆಯಾಗಲಿದ್ದಾರೆ. ಈ ಸಮೀಕ್ಷೆಯ ಪ್ರಕಾರ ಈಶ್ವರಪ್ಪನವರ ಸ್ಪರ್ಧೆಯಿಂದ ಕೆಲವೊಂದಷ್ಟು ವೋಟ್ಗಳನ್ನು, ಅದು ಬಿಜೆಪಿಯ ಹಿಂದುಳಿದ ವರ್ಗಗಳ ಕೆಲವೊಂದಿಷ್ಟು ವೋಟ್ಗಳನ್ನ ಶಿವಮೊಗ್ಗ ನಗರದಲ್ಲಿ ಪಡೆಯೋದ್ರಲ್ಲಿ ಈಶ್ವರಪ್ಪನವರು ಯಶಸ್ಸಾಗ್ತಾರೆ. ಆದ್ರೆ ಅದು BY Raghavendra ಅವರನ್ನು ಸೋಲಿಸುವಷ್ಟು ವೋಟ್ಗಳನ್ನು ಈಶ್ವರಪ್ಪನವರು ತೆಗೆದುಕೊಳ್ಳೋದಿಲ್ಲ.
ಇದರಿಂದ ಅವರ ಗೆಲುವಿಗೆ ಯಾವುದೇ ಧಕ್ಕೆ ಆಗೋದಿಲ್ಲ ಅನ್ನುತ್ತೆ ಸಮೀಕ್ಷೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ ಗೆಲ್ಲಲಿದ್ದಾರೆ ಅನ್ನುತ್ತೆ ಸಮೀಕ್ಷೆ. ಉತ್ತರ ಕನ್ನಡದಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ತಪ್ಪಿಸಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ನೀಡಲಾಗಿದೆ. ಈ ಬಾರಿ ಮತ್ತೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಈ ಕ್ಷೇತ್ರದಿಂದ ಗೆಲ್ತಾರೆ ಅನ್ನುತ್ತೆ ನ್ಯೂಸ್ ಎಕ್ಸ್ ಡೈನಾಮಿಕ್ ಸಮೀಕ್ಷೆ. ಸ್ನೇಹಿತರೆ, ಈ ಎಲ್ಲ 22 ಕ್ಷೇತ್ರಗಳು ಬಿಜೆಪಿ ಗೆಲ್ಲಲಿರುವ ಅಭ್ಯರ್ಥಿಗಳು ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಪ್ರಕಾರ. ಈಗ ಕಾಂಗ್ರೆಸ್ ಯಾವ ಯಾವ ಕ್ಷೇತ್ರಗಳಲ್ಲಿ ಗೆಲ್ಲಲಿದೆ ನೋಡೋಣ. ತುಮಕೂರು ಕ್ಷೇತ್ರ ಬಹಳ ಜಿದ್ದಾಜಿದ್ದಿ ಹಣಾಹಣಿ ನಡೆಯುತ್ತೆ. ಆದ್ರೆ ಕೊನೆಯದಾಗಿ ಈ ಕ್ಷೇತ್ರದಲ್ಲಿ ಮುದ್ದು ಹನುಮೇಗೌಡ್ರೆ ಗೆಲುವಿನ ನಗೆ ಬೀರಲಿದ್ದಾರೆ. ಆ ಮೂಲಕ ಈ ಕ್ಷೇತ್ರ ಕಾಂಗ್ರೆಸ್ ಪಾಲಾಗುತ್ತೆ. ಸ್ನೇಹಿತರೆ, ಕಾಂಗ್ರೆಸ್ ಗೆಲ್ಲಲಿರೋ ಎರಡನೇ ಕ್ಷೇತ್ರ ಹಾಸನ. ಹೌದು, ಶಾಕ್ ಆಗುತ್ತೆ. ಈ ಬಾರಿ ಶ್ರೇಯಸ್ ಪಟೇಲ್ ಅವರು ಜಿದ್ದಾಜಿದ್ದಿನ ಕಾಳಗದ ಮಧ್ಯೆ ನ್ಯಾರೋ ಮಾರ್ಜಿನ್ ನಲ್ಲಿ ಗೆದ್ದು ಬೀಗಲಿದ್ದಾರೆ ಅನ್ನುತ್ತೆ ನ್ಯೂಸ್ ಎಕ್ಸ್ ಡೈನಾಮಿಕ್ ಸಮೀಕ್ಷೆ. ಇನ್ನು ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ಸರ್ವೆಯ ಪ್ರಕಾರ ಚಿತ್ರದುರ್ಗ ಕ್ಷೇತ್ರನೂ ಸಹ ಈ ಬಾರಿ ಕಾಂಗ್ರೆಸ್ ತನ್ನ ತೆಕ್ಕೆಗೆ ಮರಳಿ ಪಡೆಯಲಿದೆ. ಕಾಂಗ್ರೆಸ್ ಗೆಲ್ಲಲಿರೋ ನಾಲ್ಕನೇ ಕ್ಷೇತ್ರ ಗುಲ್ಬರ್ಗ. ಇಲ್ಲಿ ಖರ್ಗೆ ಅವರು ಸ್ವತಃ ತಮ್ಮ ಅಳಿಯನನ್ನೇ ಕಣಕ್ಕಿಳಿಸಿದ್ದಾರೆ. ಈ ಬಾರಿ ಮತ್ತೆ ಆ ಕ್ಷೇತ್ರನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಲಿದ್ದಾರೆ ಖರ್ಗೆ. ಸ್ನೇಹಿತರೆ, 4 ಕ್ಷೇತ್ರಗಳು ಕಾಂಗ್ರೆಸ್ ಯಾವ ಯಾವುದ್ರಲ್ಲಿ ಗೆಲ್ಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ರಿ. ಈಗ ಜೆಡಿಎಸ್ ನವರು ಗೆಲ್ಲುವ ಕ್ಷೇತ್ರಗಳು, ಹೌದು, ಆಶ್ಚರ್ಯ ಇಲ್ಲ, ಮಂಡ್ಯ ಕ್ಷೇತ್ರ. ಇಲ್ಲಿಂದ ಕುಮಾರಸ್ವಾಮಿ ಅವರೇ ಗೆಲ್ತಾ ಇದ್ದಾರೆ. ಇನ್ನು ಕೋಲಾರ ಕ್ಷೇತ್ರ, ಇಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನ ಜಂಟಿ ಅಭ್ಯರ್ಥಿಗಳಿದ್ದಾರೆ. ಮಲ್ಲೇಶ್ ಬಾಬು, ಈ ಕ್ಷೇತ್ರದಿಂದ ಮಲ್ಲೇಶ್ ಬಾಬು ಅವರು ಆಯ್ಕೆಯಾಗಲಿದ್ದಾರೆ. ಸ್ನೇಹಿತರೆ, ಇದಿಷ್ಟು 28 ಕ್ಷೇತ್ರಗಳ ಬಗ್ಗೆ ಯಾವುದರಲ್ಲಿ ಯಾವ ಪಕ್ಷದ ಅಭ್ಯರ್ಥಿ ಗೆಲ್ಲಬಹುದು. ಸ್ನೇಹಿತರೆ, ಇದಿಷ್ಟು ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ನವರು ಕೊಟ್ಟಿರ್ತಕ್ಕಂತಹ ಚುನಾವಣಾ ಪೂರ್ವ ಸರ್ವೆಯ ಯಾವ ಕ್ಷೇತ್ರಗಳಲ್ಲಿ ಯಾವ ಅಭ್ಯರ್ಥಿಗಳು ಗೆಲ್ಬಹುದು ಅನ್ನುವುದರ ಬಗ್ಗೆ ಮಾಹಿತಿ ತಿಳ್ಕೊಂಡ್ರಿ. ನಿಮಗೇನನ್ಸುತ್ತೆ? ನಿಮ್ಮ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿ ಗೆಲ್ಬಹುದು? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.